ನವನಕ್ಷತ್ರ ಸನ್ಮಾನ.
ಒಂದು ಅದ್ಭುತವಾದಂಥ ಒಂದು ಸಂಗತಿನ ಹೇಳಲೇಬೇಕು, ಒಂದು ಕಥೆಯನ್ನು ಹೇಳಲೇಬೇಕು. ಹುಟ್ಟಿದಂಥ ಮಗು, ಅದಕ್ಕೆ ದೃಷ್ಟಿ ಇರಲಿಲ್ಲ, ಅಂಧ ಮಗು ಹುಟ್ಟಿತ್ತು. ತಂದೆ ತಾಯಿಗಳಿಗೆ ಅದನ್ನ ನೋಡ್ಕೊಳ್ಳೋದೇ ಒಂದು ದೊಡ್ಡ ಸವಾಲಾಗ್ಬಿಡ್ತು. ಆ ಸಂದರ್ಭದಲ್ಲಿ ಸ್ವಾಮಿಗಳು ಹೇಳ್ತಾರೆ, ನಿಮ್ಗೆ ಏನಾದ್ರು ಕಷ್ಟ ಆಯ್ತು ಅಂತಂದ್ರೆ ಆ ಮಗುವನ್ನ ನೀವು ನಮ್ಮ ಆಶ್ರಮಕ್ಕೆ ಕೊಟ್ಬಿಡಿ ಅಂತ. ತಂದೆ ತಾಯಿಗಳು ಆ ಮಗುವನ್ನ ಆಶ್ರಮಕ್ಕೆ ಕೊಡ್ತಾರೆ. ಅಲ್ಲಿಂದ ಒಂದು ಕ್ರಾಂತಿ ಶುರುವಾಗುತ್ತೆ. ಎಂಥ ಕ್ರಾಂತಿ ಅಂತಂದ್ರೆ, ನಾವು ಧಾರವಾಡದ ಕಡೆ ಹೋದಾಗ ಒಂದು ಮಾತು ಹೇಳ್ತೀವಿ, ಎಲ್ಲಾದ್ರೂ ನಿಂತು ಯಾವ್ದಾದ್ರು ಏರಿಯಾದಲ್ಲಿ ಒಂದು ಕಲ್ಲನ್ನು ಎಸೆದ್ರೆ ನೀವು ಅದು ಎಲ್ಲಿ ಬಿದ್ದರೂ ಕೂಡ ಅದು ಸಾಹಿತಿಗಳ ಮನೆ ಮೇಲೆ ಬೀಳುತ್ತೆ ಅಂತಂದ್ರೆ ಅಷ್ಟರ ಮಟ್ಟಿಗೆ ಸಾಹಿತಿಗಳಿದ್ದಾರೆ ಅನ್ನುವಂಥ ಮಾತನ್ನ ನಾವು ಧಾರವಾಡದ ಬಗ್ಗೆ ಹೇಳ್ತೀವಿ. ಅದೇ ರೀತಿ ಎಲ್ಲೇ ಸಂಗೀತ ಕಾರ್ಯಕ್ರಮಗಳಾಗಲಿ, ಆ ಸಂಗೀತ ಕಾರ್ಯಕ್ರಮಗಳಾಯ್ತು ಅಂತಂದ್ರೆ ಅದು ಇಲ್ಲಿಂದ ವಿದ್ಯಾರ್ಥಿಗಳು ಹೋಗಿರ್ಲೇಬೇಕು. ಹಾಗಾದ್ರೆ ಯಾವುದದು ಆಶ್ರಮ, ಏನದರ ಹಿನ್ನೆಲೆ?
ಒಂದಲ್ಲ ಎರಡಲ್ಲ, ಕಳೆದ ಒಂಬತ್ತು ದಶಕಗಳಿಂದ ನಾಡಿನ ಅಂಧ ಹಾಗೂ ಅನಾಥ ಮಕ್ಕಳಿಗೆ ಸಂಗೀತ ಸುಧಿಯನ್ನ ಹರಿಸ್ತಾ ಇರ್ತಕ್ಕಂಥ ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿ ಶ್ರೀ ಕಲ್ಲಯ್ಯ ಅಜ್ಜಯ್ಯನವರನ್ನ ವೇದಿಕೆಗೆ ಪ್ರೀತಿಯಿಂದ ಬರಮಾಡಿಕೊಳ್ಳೋಣ. ದಯಮಾಡಿ ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಬರಮಾಡಿಕೊಳ್ಳೋಣ. ಹಾಗೆ ಅವರನ್ನ ಸನ್ಮಾನಿಸೋದಕ್ಕಾಗಿ ಸ್ಯಾಂಡಲ್ವುಡ್ನ ಸಲಗ ದುನಿಯಾ ವಿಜಯ್ ಕುಮಾರ್ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ. ಹಾಗೆ ರಾಜವಂತ್ ರೆಡ್ಡಿ ಅವರು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿ. Chairman, director, Vision Group of Institution Dinesh Gundu Rao ಅವರು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿ.
ಬುದ್ಧಿ,
ನಿಮ್ಮ ಸಾಧನೆಗೆ ನಮ್ಮ ಗೌರವ, ನಿಮ್ಮ ಸಾಧನೆಗೆ ನಮ್ಮ ಗೌರವ, ಸಾಧನೆ ಅಭಿನಂದನೆ.
ಇವತ್ತು ನಮ್ಮ ಸತ್ಕಾರ ಸನ್ಮಾನಕ್ಕೆ ಒಂದು ವ್ಯಾಲ್ಯೂ ಬಂತು, ಖಂಡಿತವಾಗ್ಲೂ ಅದರ ವ್ಯಾಲ್ಯೂ ಜಾಸ್ತಿ ಆಯ್ತು. ಅಷ್ಟು ಮಾತ್ರ ನಾನು ಹೇಳಲಿಕ್ಕೆ ಸಾಧ್ಯ. ಆ, ಕಾರ್ಯಕ್ರಮ ಉದ್ದೇಶಿಸಿ ಎರಡು ಮಾತಾಡ್ಬೇಕಾ ಜರ?
ಸಿದ್ಧಲಿಂಗ ಗುರುಕುಮಾರ ಪಂಚಾಕ್ಷರಿ ಪುಟ್ಟರಾಜುಗಳ ಮನಮಂದಿರದಲ್ಲಿ ಧ್ಯಾನಿಸಿಕೊಂಡು, ನಮ್ಮ ಭಾರತ ದೇಶ ಒಂದು ಪುಣ್ಯದ ನಾಡು, ಅದರಲ್ಲಿ ಕನ್ನಡ ನಾಡು ಕೂಡ ಪವಿತ್ರವಾದಂಥ ಒಂದು ಬೀಡು. ಈ ನಾಡಿನಲ್ಲಿ ಇಡೀ ವಿಶ್ವ ತುಂಬ ಗುಡಿಸಲದಿಂದ, ಹಳ್ಳಿ ಒಳಗಿರುವ ಗುಡಿಸಲದಿಂದ ದಿಲ್ಲಿವರೆಗೆ ಕೂಡ ಮನೆ ಮನ ಮುಟ್ಟುವ ಹಾಗೆ ಎಲ್ಲ ಧಾರ್ಮಿಕ ಸಾಮಾಜಿಕ ಎಲ್ಲ ಸುದ್ದಿಗಳನ್ನು ದೇಶ ತುಂಬೆಲ್ಲ ಬಡ ಗುಡಿಸಲದಿಂದ ಶ್ರೀಮಂತರವರೆಗೆ ಕಿವಿಗೆ ಮುಟ್ಟಿಸುವಂಥದ್ದು, ಕಣ್ಣಿಗೆ ನೋಡುವಂಥ ಹಾಗೆ ಮಾಡಿದಂಥ ಕೆಲಸ ಅಂದರೆ ನಾವು ಹೆಮ್ಮೆ ಅಂತ ಹೇಳ್ಬೇಕಂದ್ರೆ ನಮ್ಮ T V nine Kannada ಅಂತಂದರೆ ತಪ್ಪಾಗೋದಿಲ್ಲ. ಅಂಥ T V nine Kannada ನವ ಕನ್ ನವರತ್ನ ಅಂತಕ್ಕಂಥದ್ದು ನವನಕ್ಷತ್ರ ಅಂತಕ್ಕಂಥ ಪ್ರಶಸ್ತಿಯನ್ನು ಕೂಡ ಈಗಾಗಲೇ ಬಹಳಷ್ಟು ಜನರಿಗೆ ಕೂಡ ಕೊಡ ಮಾಡಿದರು. ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಹಿಡಿದುಕೊಂಡು ಇಲ್ಲಿವರೆಗಿರುವ ಎಲ್ಲ ಶಾಸಕರು, ಮಿನಿಸ್ಟ್ರಿಗೂ, ಸಮಾಜದಲ್ಲಿ ಎಲ್ಲ ಕಲಾವಿದರಿಗೂ ಅಭಿವಂದಿಸಿ, ನಮ್ಮ ಗುರುಗಳು ಹೇಳಿಕೊಟ್ಟ ಹಾಗೆ ಇವತ್ತು ಕರ್ನಾಟಕದಲ್ಲಿರ್ಬೋದು, ಅನೇಕ ರಾಜ್ಯದಲ್ಲಿರ್ಬೋದು, ಬೇರೆ ಬೇರೆ ರಾಜ್ಯದಲ್ಲಿರ್ಬೋದು, ನಾವು ಕೇಳೋದು ಇಷ್ಟೇ, ಸಮಾಜದಲ್ಲಿ ಯಾವುದೇ ಮಕ್ಕಳಿರ್ಬೋದು, ಯಾವುದೇ ಸಮಾಜ ಇರ್ಬೋದು, ಅಲ್ಲಿ ಜಾತಿ ಭೇದ ಇಲ್ಲ. ನಮ್ಮ ಗದಗ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಜಾತಿ ಭೇದ ಇಲ್ಲ. ಹಾಗಾಗಿ ತಮ್ಮಲ್ಲಿ ನಾ ಕೇಳೋದು ಬಂಗಾರ ಬೆಳ್ಳಿ ಇದನ್ನ ಯಾವುದು ಆಸ್ತಿ ಕೇಳೋದಿಲ್ಲ.
ಹ್ಮ್
ನೀವೇನಾದರೂ ನಮಗೆ ಕೊಡೋದು ಮಾಡಿದರೆ ಕಣ್ಣಿಲ್ದವರು, ಕಾಲಿಲ್ದವರು, ಅಂಧ ಅನಾಥ ದೀನ ದಲಿತ ಮಕ್ಕಳು ಗದಗ, ದಾವಣಗೆರೆ, ಶಿವಮೊಗ್ಗ ನಮ್ಮ ಮೂರು ಕಡೆ ಆಶ್ರಮ ಇರೋದ್ರಿಂದ ಒಂದೊಂದು ಕಣ್ಣಿಲ್ದ ಮಕ್ಕಳು ತಂದು ಕೊಟ್ಟರು ಒಂದು ಲಕ್ಷ ಕೊಟ್ಟಷ್ಟು ನಿಮಗೆ ಪುಣ್ಯ ಬರ್ತಂತೆ ಈ ಸಮಾಜದಲ್ಲಿ ಎಲ್ಲರಿಗೂ ಕೂಡ ತಿಳಿಸುತ್ತಾ, ಅದಕ್ಕಾಗಿ ಇವರು ಈಗ ಒಂದು ನವನಕ್ಷ ನವಕನ್ನ
ನವ ನವನಕ್ಷತ್ರ ಸನ್ಮಾನ, ನಕ್ಷತ್ರ
ನವ ನವನಕ್ಷತ್ರ ಕನ್ನಡ ಸನ್ಮಾನ ಇದನ್ನು ನನಗೆ ಕರೆದು ಕೊಟ್ಟಿದ್ದಕ್ಕೋಸ್ಕರವಾಗಿ ನಿಜಕ್ಕೂ ಈ ಟಿ ವಿ ನೈನ್ ಸಂಸ್ಥಾಪಕರಿಗೂ, ಇದರ ವ್ಯವಸ್ಥಾಪಕರಿಗೂ, ಇಲ್ಲಿ ಕೆಲಸ ಮಾಡ್ತಕ್ಕಂಥ, ನೌಕರಿ ಮಾಡ್ತಕ್ಕಂಥ ಎಲ್ಲ ಸುದ್ದಿ ಮಾಧ್ಯಮದ ಮಿತ್ರರಿಗೂ ಕೂಡ ವಂದಿಸಿ, ಇಲ್ಲಿ ಪಾಲ್ಗೊಂಡಿರುವಂಥ ನಿಮ್ಮೆಲ್ಲರಿಗೂ ಕೂಡ ವಂದಿಸಿ, ನಾಡಿನಲ್ಲಿ ತಾವೆಲ್ಲ ಯುವಕರು ಯಾರೂ ಅಲಸ್ಯರಾಗಬಾರ್ದು, ದುರ್ಚಟ ಆಧೀನರಾಗಬಾರ್ದು, ತಮ್ಮ ತಂದೆ ತಾಯಿನ ಪ್ರೀತಿಯಿಂದ ಜೋಪಾನ ಮಾಡುವಂಥ ಮನೋಭಾವನೆ ಯುವಕರು ಇಟ್ಕೊಳ್ಬೇಕಂತೇಳಿ ಈ ಮೂಲಕವಾಗಿ ಸಮಾಜಕ್ಕೆ, ಸಮಾಜದಲ್ಲಿರುವ ಯುವಕರಿಗೆ ಕೂಡ ಒಂದು ಕಿವಿ ಮಾತು ಹೇಳ್ಕೊಳ್ತಾ, ನಾವು ನಾಡಿನಲ್ಲಿ ನಾವೆಲ್ಲರೂ ಒಂದನ್ನ ಭಾವನೆ ಇಟ್ಟುಕೊಂಡು ಎಲ್ಲರನ್ನ ಆಮೇಲೆ ಕಣ್ಣಿಲ್ದವರು, ಕಾಲಿಲ್ದವರು, ಎಲ್ಲಾದರೂ ದೀನ ದಲಿತರು ಕಂಡ್ರೆ ಅವ್ರನ್ನ ಪ್ರೀತಿಸಿ ದಾರಿ ಒಳಗೆ ಎಲ್ಲಾದರೂ ಕಂಡ್ರೆ ಅವ್ರನ್ನ ಕೈ ಹಿಡಿದು ದಾರಿಗೆ ಬಿಡುವಂಥ ಕೆಲಸ ನಾನು ಇಡೀ ಅಂಧ ಅನಾಥ ಮಕ್ಕಳ ಪರವಾಗಿ ಕೇಳ್ಕೊಳ್ತಾ, ಇಂಥ ನಮ್ಮಂಥ ಕಣ್ಣಿಲ್ದವ್ರನ್ನ ಕೂಡ ಇವತ್ತು ನಮ್ಮ ಟಿ ವಿ ನೈನವರು ಕರೆದು ನಮಗೆ ಪ್ರಶಸ್ತಿ ಕೊಟ್ಟು ಸನ್ಮಾನ ಮಾಡಿದಕ್ಕೋಸ್ಕರವಾಗಿ ಇಡೀ ಕರ್ನಾಟಕದ ಎಲ್ಲ ಸರ್ವಧರ್ಮದ ಸಮಸ್ತ ಭಕ್ತ ಬಂಧುಗಳ ಪರವಾಗಿ, ಆಶ್ರಮದ ಹಿರಿಯ ಕಿರಿಯ ಗುರು ಬಂಧುಗಳ ಪರವಾಗಿ, ಕಲಾವಿದರ ಪರವಾಗಿ, ಅಂಧ ಅನಾಥ ಮಕ್ಕಳ ಪರವಾಗಿ ತುಂಬ ಹೃದಯದಿಂದ ಟಿ ವಿ ನೈನ್ಗೆ ನಾನು ಅಭಿನಂದನೆ ಕೂಡ ನಾನು ಸಲ್ಲಿಸ್ತಾ ಇದ್ದೀನಿ.
ಸನ್ಮಾನ ಸನ್ಮಾನ ಹ್ಮ್ okay, thank you, thank you.
ಆಯ್ತು, ಧನ್ಯವಾದ, ಧನ್ಯವಾದ.
ಧನ್ಯವಾದಗಳು ಬುದ್ಧಿ, ಧನ್ಯವಾದಗಳು, ಧನ್ಯವಾದಗಳು. ಯಾ ದಿನೇಶ್ ಗುಂಡೂರಾವ್ ನಮ್ಮ ಜೊತೆಗಿದ್ದಾರೆ, ಆರೋಗ್ಯ ಸಚಿವರು. ನಿಜಕ್ಕೂ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಅವ್ರನ್ನ ಅಭಿನಂದಿಸಬೇಕು ಈ ಸಂದರ್ಭದಲ್ಲಿ. ಯಾಕಪ್ಪ ಅಂತಂದ್ರೆ ಈ ಸ್ಟ್ರೋಕ್ ಆದಂತ ಸಂದರ್ಭದಲ್ಲಿ ತಕ್ಷಣಕ್ಕೆ ಕೊಡುವಂತ ವ್ಯಾಕ್ಸಿನ್ ಇದೆಯಲ್ಲ ಅದು, ಮತ್ತೆ ಹಾರ್ಟ್ ಅಟ್ಯಾಕ್ ವಿಚಾರಕ್ಕೆ ಸಂಬಂಧಪಟ್ಟಂಗಲ್ವಾ ಸರ್? ಸೊ ತಕ್ಷಣ ಕೊಡುವಂತ ಇಂಜೆಕ್ಷನ್ ಅದನ್ನ ಅವರು ಫ್ರೀಯಾಗಿ ಪ್ರೊವೈಡ್ ಮಾಡ್ತಿರುವಂಥದ್ದು ನಿಜಕ್ಕೂ ಒಂದು ಒಳ್ಳೆಯ ಹೆಜ್ಜೆ. ನಿಮಗೆ ಅಭಿನಂದನೆಗಳು. ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಏನಂತೀರಿ ದಿನೇಶ್?
ಅತ್ಯಂತ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗಲಾರದು. ಟಿ ವಿ ನೈನ್ ಅವರು ನಮ್ಮ ಕರ್ನಾಟಕದಲ್ಲಿ ಒಳ್ಳೆಯ ಅತ್ಯಂತ ಪ್ರಮುಖ ನ್ಯೂಸ್ ಚಾನೆಲ್ ಅಂತ ಹೇಳಿದ್ರೆ ಟಿ ವಿ ನೈನ್. ಜನಪ್ರಿಯತೆ ಮತ್ತು ಒಳ್ಳೆಯ ವಿಷಯಗಳನ್ನು ತಿಳಿಸುವಂಥ ಚಾನೆಲ್ ಆಗಿದೆ. ಇವತ್ತು ಅವರ ಕಾರ್ಯಕ್ರಮ ರೂಪಿಸಿದಾಗ ಅದು ಬ ಅತ್ಯಂತ ಒಂದು ಒಳ್ಳೆಯ ಗುಣಮಟ್ಟದ ಕ್ವಾಲಿಟಿ ಇರುವಂಥ ಕಾರ್ಯಕ್ರಮ ಆಗತ್ತೆ ಅಂತ ನಿರೀಕ್ಷೆಯಲ್ಲಿ ಇರ್ತೀವಿ. ಇಲ್ಲಿ ಬಂದು ನೋಡಿದಾಗ ಆ ನಿರೀಕ್ಷೆಯಲ್ಲಿ ಯಾವುದೇ ಹುಸಿ ಆಗಿಲ್ಲ. ಅತ್ಯಂತ ಬಹಳ ಚೆನ್ನಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ.
Thank you, thank you sir.
ಮತ್ತು ಯಾರು ನವ ನಕ್ಷತ್ರ ಸನ್ಮಾನಿತರಾರಿದ್ದಾರೆ ಅವರ ಒಂದೊಂದು ಸೆಲೆಕ್ಷನ್ನು ಕೂಡ ನೋಡಿದಾಗ ಪ್ರತಿಯೊಬ್ಬರು ಅದ್ಭುತ ಸೇವೆಯನ್ನು ಮಾಡಿರ್ತಕ್ಕಂಥ, ಹೆಸರು ಮಾಡಿರ್ತಕ್ಕಂಥ, ಅವರ ಕ್ಷೇತ್ರದಲ್ಲಿ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿದ್ದಾರೆ. ಇವತ್ತು ನಮ್ಮ ಗದಗಿನ ಅಜ್ಜ ಅವ್ರನ್ನ ಕರೆಸಿ ಅವರು ಇವತ್ತು ಸನ್ಮಾನ ಮಾಡ್ತಾ ಇರೋದು ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಅವರು ಹೇಳಿದಾಗೆ ಮತ್ತು ನಮ್ಮ ಮುಖ್ಯಮಂತ್ರಿಯವರು ಹೇಳಿದಾಗೆ ಒಂದು ಜಾತ್ಯತೀತ ಮನೋಭಾವದಲ್ಲಿ ಪರಸ್ಪರ ಎಲ್ಲರನ್ನು ಕೂಡ ಪ್ರೀತಿಸುವಂಥದ್ದು ಮತ್ತು ಸಮಾಜವನ್ನು ಮೇಲ್ತರ್ತಕ್ಕಂಥ ಒಂದು ಪ್ರಯತ್ನ ಏನಿದೆಲ್ಲ ಅದು ಪ್ರತಿಯೊಬ್ಬರು ಕೂಡ ಅವರವರ ಒಂದು ಹಂತದಲ್ಲಿ ಮಾಡ್ಬೋದು. ಅದು ಆಧ್ಯಾತ್ಮಿಕ ಧಾರ್ಮಿಕನೇ ಆಗಿರ್ಬೋದು ಅಥವಾ ಬೇರೆ ಕ್ಷೇತ್ರನೇ ಆಗಿರ್ಬೋದು. ಆ ಯಾವುದೇ ಕ್ಷೇತ್ರದಲ್ಲಿದ್ದರೆ ನಾವು ಆ ಚಿಂತನೆ ನಮ್ಮ ಅಥವಾ ಆ ಯೋಚನೆಗಳು ನಮ್ಮಲ್ಲಿದ್ದಾಗ ಖಂಡಿತವಾಗಿಯೂ ಅದು ನಮ್ಮ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ನಾವು ಆ ವಿಡಿಯೋವನ್ನು ನೋಡ್ದು ಯಾವ ರೀತಿಯಾಗಿ ಅನಾಥ ಮಕ್ಕಳು, ಅಂಧ ಮಕ್ಕಳು ಅವರ ಒಂದು ಜೀವನವನ್ನು, ಜೀವನದಲ್ಲಿ ಒಂದು ಅವರಿಗೆ ಭವಿಷ್ಯವನ್ನು ರೂಪಿಸೋದ್ರಲ್ಲಿ ಮತ್ತು ಅವರಿಗೆ ಒಂದು ರಕ್ಷಣೆ ಕೊಡೋದ್ರಲ್ಲಿ ಈ ಮಠ ಏನು ಮುಂದೆ ಬಂದಿದೆ.
ನಿಜ ನಿಜ,
ನಿಜವಾಗ್ಲೂ ಕೂಡ ಬಹುಶಃ ಎಷ್ಟು ಮಠಗಳು ಈ ಥರ ಮಾಡ್ತದೋ ನನಗೆ ಗೊತ್ತಿಲ್ಲ, ಆದರೆ ನಮ್ಮ ಗದಗ ಮಠ ಈ ಥರ ಮಾಡ್ತಾ ಇರೋದು ನಿಜವಾಗ್ಲೂ ಸ್ವಾಮೀಜಿ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
correct correct correct, great sir,
ನಮ್ಮ ಎಲ್ಲರ ಸಹಾಯ ಸೇವೆ ಮುಂದೆ ಏನೇ ಇದ್ದರೂ ಕೂಡ ಖಂಡಿತವಾಗಿಯೂ ನಾವು ಮಾಡೋದಕ್ಕೂ ಕೂಡ ನಾವು ತಯಾರಾಗಿದ್ದೀವಿ ಅಂತ ಹೇಳಿ ಎಲ್ಲ ಇವತ್ತಿನ ಸನ್ಮಾನಿತರಿಗೆ ಅಭಿನಂದನೆ ಮತ್ತು ಟಿ ವಿ ನೈನ್ ಅವ್ರಿಗೂ ಕೂಡ ನನ್ನ ಅಭಿನಂದನೆಗಳು.
thank you thank you thank you sir.
ನಮಸ್ಕಾರ.
Vijay, ಬಹುಶಃ ತಾವು ಆ ಸಿನಿಮಾ ನೋಡಿದಿರಲ್ಲ ಗೊತ್ತಿಲ್ಲ, ಗಾನಯೋಗಿ ಪಂಚಾಕ್ಷರ ಗವಾಯಿ ನೀವು ನೋಡೇ ನೋಡಿರ್ತೀರಿ. ಬಹಳ ಅದ್ಭುತವಾದಂಥ ಕಥೆ ಇದೆ. ತಂದೆ ತಾಯಿಗಳಿಗೆ ಬೇಡದ ಮಗುವನ್ನ ಕರ್ಕೊಂಬಂದಾಗ ಕುಮಾರೇಶ್ವರ ಗುರುಗಳು ಹೇಳ್ತಾರಂತೆ, ನಿಮಗೆ ಬೇಡ ಅಂದ್ರೆ ನಮ್ಮ ಕಡೆ ಕೊಟ್ರಿ ಅಂತ. ಅದಾದ್ಮೇಲೆ ಅಲ್ಲಿಂದ ಒಂದು ಜ್ಯೋತಿ ಬೆಳಗಕ್ಕೆ ಶುರುವಾಯಿತು. ಅದ್ ನಂತರ ಬಂದಂಥ ಗುರುಗಳು ಕೂಡ ಅದ್ಭುತವಾಗಿ ಮಠವನ್ನ ಬೆಳೆಸ್ಕೊಂಡ್ ಬಂದಂಥ ರೀತಿ ಇದೆಯಲ್ಲ ಇದು. ಇವರ ಸಾಧನೆಯ ಬಗ್ಗೆ, ಈ ಸನ್ಮಾನದ ಬಗ್ಗೆ ಏನಂತೀರಿ?
ಸಾಧನೆ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ ಇವರ ಸಾಧನೆ ಬಗ್ಗೆ. ಇವರೆಲ್ಲ ದೇವರನ್ನ ಪ್ರತಿನಿತ್ಯ ಕಾಣೋರು, ನಾವು ದೇವರನ್ನ ಹುಡುಕಾಡೋರು. ಹಂಗಾಗಿ ಪ್ರತಿನಿತ್ಯ ಕಾಣೋರ ಮುಂದೆ ಹುಡುಕಾಡೋರು ಹುಡುಕಾಟದಲ್ಲೇ ಇರ್ತೀವಿ.
Great,
so ಹಂಗಾಗಿ ಪ್ರತ್ಯಕ್ಷ ದೇವರುಗಳ ಜೊತೆ ಮಾತಾಡೋಂಥ ಈ ದೇವರುಗಳಿಗೆ ನನ್ನ ಈ ಕಾರ್ಯಕ್ರಮದ ಕರೆದು ಈ ಒಂದು ಪುಣ್ಯವಾದ ಕೆಲಸಕ್ಕೆ ನನ್ನ ಆಯ್ಕೆ ಮಾಡಿದ್ದಕ್ಕೆ ಟಿ ವಿ ನೈನ್ ಒಂದಕ್ಕೆ ಧನ್ಯವಾದಗಳು sir.
thank you thank you thank you sir, thank you Dinesh.
ಸನ್ಮಾನ ಸ್ವೀಕರಿಸಿದಂತ ಕಲ್ಲಯ್ಯ ಅಜ್ಜನವರಿಗೆ ಅಭಿನಂದನೆಗಳು. ಹಾಗೆ ಸನ್ಮಾನಿಸಿದಂತ ಸಚಿವ ದಿನೇಶ್ ಗುಂಡೂರಾವ್ ಅವರಿಗೆ, ಹಾಗೆ ನಟ ದುನಿಯಾ ವಿಜಯ್ ಕುಮಾರ್ ಅವರಿಗೆ ಅಬ್ ಧನ್ಯವಾದಗಳು.
ಅಜ್ಜರೇ, ಮಠ ಮತ್ತೆ ಮಠದ ಸೇವೆ ಜೊತೆಗೆ ಕಣ್ಣಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಂತ್ರಿಗಳು ನಿಮಗೊಂದು ವಾಗ್ದಾನ ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ನಾವೇನಾದ್ರೂ ಮಾಡ್ತೀವಿ ಅಂತ. ಅವ್ರು ಹೇಳ್ದಂಗೆ ನಡ್ಕೊಳ್ತಾರೆ ಖಂಡಿತ.